ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರುದ್ರೇಶ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ತಂದೆಯ ಹೆಸರು ಅಶೋಕ್, ತಾಯಿಯ ಹೆಸರು ಮಧುಶ್ರೀ. ನಾನು ಯಲಹಂಕದ ಮಾರುತಿ ನಗರದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಇಂದು ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಎಂಬ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೇ ವೇದೈ ಸಾಂಗಾ ಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತ ನ ವಿದುಃ ಸುರಾಸುರಗಣಾಯ ದೇವಾಯ ತಸ್ಮೈ ನಮಃ. ಧನ್ಯವಾದಗಳು.
ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಾಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಾಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಧ್ಯಾನ ಒಂದು ಮಹತ್ವವಾದ ಸಾಧನ ಕ್ರಿಯೆ. ನಮ್ಮ ಜೀವನದ ಮುಕ್ತಿ ಸಾಧನೆಗೆ ಒಂದು ಮುಖ್ಯವಾದ ಗುರಿ. ನಾವು ಯಾವುದನ್ನು ಕುರಿತು ಧ್ಯಾನಿಸಬೇಕು, ಯಾರನ್ನು ಕುರಿತು ಧ್ಯಾನಿಸಬೇಕು ಎಂಬ ಪ್ರಶ್ನೆಗೆ ಇಲ್ಲಿ ಉತ್ತರಿಸುತ್ತಾರೆ. ಯಾರನ್ನು ಬ್ರಹ್ಮ, ವಿಷ್ಣು, ವರುಣ, ಇಂದ್ರ, ರುದ್ರಗಣ ದೇವಾನುದೇವತೆಗಳು ಸ್ತುತಿಸುತ್ತಾರೋ, ಸಾಮವೇದ, ಅಂಗ, ಪದಕ್ರಮ, ಉಪನಿಷತ್ತಿನ ಮಂತ್ರಗಳಿಂದ, ವೇದಗಳಿಂದ ಗಾಯನ ಮಾಡುತ್ತಾರೋ, ಯೋಗಿಗಳು ತಮ್ಮ ಅಂತರಂಗದ ಧ್ಯಾನದಲ್ಲಿ ಕಂಡುಹಿಡಿದುಕೊಂಡಿದ್ದಾರೋ, ಸುರಾಸುರರೆಲ್ಲ ಇನ್ನೂ ನಿನ್ನ ಆರಂಭ ಅಂತ್ಯವನ್ನು ಅರಿತಿಲ್ಲವೋ, ಅಂತಹ ಮಹಾತೇಜೋಮಯವಾದ ಆಕಾರವಿಲ್ಲದ ನಿರ್ವಿಕಾರದ ಮಹಾಶಕ್ತಿಗೆ ನಾನು ನಮಸ್ಕರಿಸುತ್ತೇನೆ.